Hi friends, welcome back to my channel. ನೋಡಿ, ಆರು ಗಂಟೆ ಆಗಿದೆ ಟೈಮು. ನಾನು ಇಷ್ಟರೊಳಗಡೆ ಮನೆಯೆಲ್ಲ ಕೆಲಸ ಅರ್ಧ ಮುಗಿಸಿದ್ದೀನಿ, ಇನ್ನೂ ಸ್ವಲ್ಪ ಇದೆ, ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ವೀಡಿಯೋ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ನಾನು ಐದು ಗಂಟೆಗೆ ಎದ್ದು ನಮ್ಮ ಮನೆಯವ್ರಿಗೆ ಬಾಕ್ಸಿಗೆ ಅಂತ ಟೊಮೊಟೊ ಬಾತ್ ಮಾಡಿಕೊಟ್ಟೆ. ಅವರು ಹೋಗಿದ್ದಾದಮೇಲೆ ನೋಡಿ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಅದರೊಳಗಡೆ ಅಂದರೆ ನನಗೆ ಆಗಲಿಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕೆ, ಟೈಮ್ ಸಾಕಾಗಲ್ಲ, ಇದ್ದಿದ್ದೆ ಐದು ಗಂಟೆಗೆ ಅಂತ ಟೈಮ್ ಸಾಕಾಗಿಲ್ಲ ಅಂತೇಳ್ಬಿಟ್ಟು ಅದನ್ನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ನನಗೆ. ಅವರು ಹೋಗಿದ್ದಾದಮೇಲೆ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಇದನ್ನು ನೋಡಿ, ನಾನೀಗ ಬೆಡ್ಶೀಟು ನಿನ್ನೆ ಒಗ್ದು ಹಾಕಿದ್ದೆ, ಆದರೆ ನಿನ್ನೆ ಹಾಕೋಕ್ಕಾಗಲಿಲ್ಲ, ನೈಟ್ ಬೇಗ ಮಲ್ಕೊಂಬಿಟ್ಟೆ, ಫುಲ್ ಟಯರ್ಡ್ ಆಗಿತ್ತು ಅಂತ. ಈಗ ಬೆಳಗ್ಗೆ ಅದನ್ನು ಹಾಕ್ಬಿಟ್ಟು ಬೆಡ್ಶೀಟ್ ಮಡಚಿ ಇಟ್ಟಿದ್ದೀನಿ. ಮತ್ತು ನೋಡಿ, ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಬೇಕು ಅಂತ ಎಲ್ಲ ತಗೊಂಡು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕೋಣ ಅಂತ. ಈಗ ಮಕ್ಕಳೆಲ್ಲ ಊರಿಗೆ ಹೋಗಿದ್ದಾರೆ. ಮಕ್ಕಳಿದ್ದಿದ್ರೆ ಇನ್ನೂ ಜಾಸ್ತಿ ಇರ್ತಿತ್ತು ಬಟ್ಟೆ, ನಾವಿಬ್ಬರೇ ಇರೋದಕ್ಕೋಸ್ಕರ ಬಟ್ಟೆ ಕಮ್ಮಿ ಇದ್ದಾವೆ. ಅದನ್ನು ನಾನು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ತಾಯಿದ್ದೀನಿ. ನಮಗೆ ದಿನ ಬಿಟ್ಟು ದಿನ ನೀರು ಬರ್ತವೆ, ಅದಕ್ಕೋಸ್ಕರ ನಾನು ಇವತ್ತು ಹಾಕ್ತೀನಿ, ನಾಳೆ ನೀರು ಬಂದಾಗ ಮತ್ತೆ ನಾನು ನೀರನ್ನು ಫುಲ್ ಲೋಡ್ ಮಾಡ್ಕೊತೀನಿ. ಈ ಸ್ವಲ್ಪ ಇದ್ದಾವೆ ಈಗ ಬಟ್ಟೆ, ಅದಕ್ಕೆ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು ಮತ್ತು ಅಡುಗೆ ಮನೆಯಲ್ಲಿ ಈಗ ಕೆಲಸ ಅಡುಗೆ ಮನೆಯಲ್ಲಿ ಸ್ಟಾರ್ಟ್ ಮಾಡೋದು. ಪಾತ್ರೆ ಇದ್ದಾವೆ ತೊಳೆಯೋದು, ಅದನ್ನು ಈಗ ಪಾತ್ರೆನೂ ತೊಳಿಬೇಕು. ಬೆಳಗ್ಗೆ ಅವರಿಗೆ ಅಂತ ಟೊಮೊಟೊ ಬಾತ್ ಮಾಡಿಕೊಟ್ಟಿದ್ದೆ. ಎಲ್ಲ ಈಗ ಮುಗಿಸ್ಬಿಟ್ರೆ ನಾನು ಸಾಯಂಕಾಲ ತನಕ ಮತ್ತೆ ನಾನು ಅಡುಗೆ ಮನೆಯೊಳಗಡೆ ಬರೋಂಗೆ ಇರಲ್ಲ ಅಂತ ಬೆಳಗ್ಗೆನೇ ಎಲ್ಲ ಕೆಲಸನ ಮುಗಿಸಿದ್ದೀನಿ. ನೋಡಿ, ಅವರಿಗೆ ನಾನು ವಾ ಈಗ ಬೆಳಗ್ಗೆ ತಿಂದರೆ ಮತ್ತೆ ನೈಟೇ ತಿನ್ನೋದು, ಮಧ್ಯಾಹ್ನ ಹೊತ್ತು ನನಗೆ ತಿನ್ನೋಕ್ಕೂ ಆಗೋದು ಇಲ್ಲ, ಅಭ್ಯಾಸ ಇಲ್ಲ ನನಗೆ. ಈ ನಡುವೆ ಅಭ್ಯಾಸ ಕಮ್ಮಿಯಾಗಿದೆ ಊಟ ತಿನ್ನೋದರಲ್ಲಿ. ನಾನು ಈಗ ಊಟ ತಿನ್ನೋ ಅಷ್ಟೊತ್ತಿಗೆ ಹನ್ನೊಂದು ಗಂಟೆ ಆಗಿಬಿಡುತ್ತೆ. ನಾನು ಟಿಫನ್ನಿಗೆ ಇಲ್ಲ, ಊಟ ಟೈಮಲ್ಲಿ ಬಂದುಬಿಡುತ್ತೆ, ಆ ಟೈಮಲ್ಲಿ ತಿಂತೀನಿ. ಅದಕ್ಕೋಸ್ಕರ ನನಗೆ ಸ್ವಲ್ಪ ಸಾಕು ಅಂತ ನಾನು ಅಷ್ಟೇ ಸ್ವಲ್ಪ ಮಾಡಿದ್ದೀನಿ. ಅವ್ರ ಬಾಕ್ಸಿಗೆ ತ ಕೊಟ್ಟು ಕಳಿಸಿ ನನಗೆ ಅಂತ ಇನ್ನು ಅದು ಇಟ್ಟಿಟ್ಟು ಇನ್ನು ಮಿಕ್ಕಿದ ಪಾತ್ರೆಗಳೆಲ್ಲನೂ ಫುಲ್ಲು ತೊಳೆದು ಬಿಡ್ತಾಯಿದ್ದೀನಿ. ನನ್ನ ಚಾನಲ್ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ಕಮೆಂಟ್ ಮೂಲಕ ನನಗೆ ತಿಳಿಸಿ. ನಾನು ಬೆಳಗ್ಗೆ ಮುಗಿಸ್ಬಿಟ್ರೆ ಅಡುಗೆ ಮನೆ ಕೆಲಸ, ಇನ್ನು ಸಾಯಂಕಾಲ ತನಕ ನಾನು ಅಡುಗೆ ಮನೆ ಒಳಗಡೆ ಬರೋಂಗಿಲ್ಲ. ಅದಕ್ಕೋಸ್ಕರ ಈಗ ನಾನೆಲ್ಲ ಮಾಡ್ತಾಯಿದ್ದೀನಿ. ಇವತ್ತಿನ ದಿನ ಯಾಕೋ ಶೇರ್ ಮಾಡಬೇಕು ಅಂತ ಅನ್ನಿಸ್ತು. ನಮ್ಮ ನಾನು ಯಾವಾಗೂ ಬರೀ ಟೈಲರಿಂಗ್ ಬಗ್ಗೆ ಮಾತ್ರ ನಾನು ಶೇರ್ ಮಾಡ್ತಾಯಿದ್ದೆ. ಇವತ್ತು ನನ್ನ ದಿನಚರಿನೂ ಈ ಥರ ಇರುತ್ತೆ ಅಂತ ತಿಳಿಸ್ತಾ ಇದ್ದೀನಿ. ಮಕ್ಕಳು ಬಂದಮೇಲೆ ಇನ್ನೂ ಜಾಸ್ತಿ ಆಗಿಬಿಡುತ್ತೆ ಕೆಲಸ. ಈಗ ಸ್ವಲ್ಪ ಇದೆ ಕೆಲಸ, ಅದಕ್ಕೆ ಬೇಗ ಮುಗಿಸ್ಕೊಂಡು ಬಟ್ಟೆ ಹೊಲಿಯೋದಕ್ಕೆ ನಾನು ಈಗ ಕುತ್ಕೊತೀನಿ.
ನನ್ನ ಪಾತ್ರೆ ಎಲ್ಲ ಫುಲ್ ತೊಳೆದಿದ್ದಾಯಿತು. ಇನ್ನು ಅವನ್ನೆಲ್ಲನೂ ಈಗ ನಾನು ಎತ್ತಿಡಲ್ಲ, ಹಂಗೆ ಬಿಟ್ಟು ಸಾಯಂಕಾಲ ಮತ್ತೆ ಅಡುಗೆ ಮನೆಗೆ ಬಂದಾಗ ಅವನ್ನೆಲ್ಲ ಮತ್ತೆ ಎತ್ತಿಟ್ಟು ಮತ್ತೆ ಅಡುಗೆಗೆ ಸ್ಟಾರ್ಟ್ ಮಾಡ್ತೀನಿ ನಾನು. ಈಗ ನನಗೆ ಎತ್ತಿಟ್ಕೊಂಡು ಅದು ನೀರಿನ್ನೂ ಸೋರಿರಲ್ಲ ಅಂತ ಎತ್ತಿಡಲ್ಲ, ಎಲ್ಲ ತೊಳೆದ್ಬಿಟ್ಟು ಬೇಷನ್ನಿಗೆ ಹಾಕ್ಬಿಟ್ಟು ಎಲ್ಲ ನೀರು ಸೋರ್ಕೊಳ್ಳುತ್ತೆ ಅಂತ ಎಲ್ಲ ಎತ್ತಿಟ್ಬಿಟ್ಟು ಹೋಗ್ತೀನಿ. ಇನ್ನು ಹೊರಗಡೆ ಕಸದ ಗಾಡಿ ಬರ್ತಿತ್ತು, ಕಸ ಹಾಕಬೇಕಾಗಿತ್ತು, ಅದಕ್ಕೋಸ್ಕರ ಅದನ್ನು ಎಲ್ಲ ಕಸ ಎಲ್ಲ ಇದು ಮಾಡಿ ಗುಡಿಸಿ ಅದನ್ನು ಕಸದ ಗಾಡಿಗೆ ಹಾಕಿಬಿಟ್ಟು ಬಂದಿದ್ದೀನಿ. ಹಾಕ್ಬಿಟ್ಟು ಬಂದೆ. ನೋಡಿ, ನಾನು ಹಾಕಿ ಬರೋ ಅಷ್ಟೊತ್ತಿಗೆ ಟೈಮು ಆಯಿತು. ನಾನು ಅಷ್ಟೊತ್ತಿಗೆ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ದೆ. ಆ ಬಟ್ಟೆನೂ ಸ್ಟಾರ್ಟ್ ಆಗಿತ್ತು, ಡ್ರೈ ಇದಾಗೋದಕ್ಕೆ, ವಾಶ್ ಆಗೋದಕ್ಕೆ ಸ್ಟಾರ್ಟ್ ಆಗಿತ್ತು ಅಂತ ಹೇಳ್ಬಿಟ್ಟು ಸರಿ ಅಂತ ಬಿಟ್ಟು ಅಡುಗೆ ಮನೆಯಲ್ಲೆಲ್ಲ ಕೆಲಸ ಆಗಿದೆ. ಇನ್ನು ಅದೇ ಮರ್ತೋಗ್ತೀವಲ್ಲ, ಏನು ಕೆಲಸ ಮಾಡಿದೆ ಅಷ್ಟರೊಳಗಡೆ ನಾನು ಕಸದ ಗಾಡಿ ಹಾಕ್ಬಿಟ್ಟು ಬಂದೆ ಹೋಗಿ. ನೋಡಿ, ಪಾತ್ರೆ ಎಲ್ಲ ತೊಳೆದಿದ್ದಾಯ್ತು, ಎಲ್ಲ ಮುಗೀತು ಅಂತ ನಾನು ಅಂದ್ಕೊಂಡೆ ಪಾತ್ರೆ ತೊಳೆಯೋದು. ಆದರೆ ಇನ್ನೂ ಸ್ಟವ್ ಮೇಲೆ ಕ್ಲೀನ್ ಮಾಡಿರಲಿಲ್ಲ. ಸರಿ ಅಂತೇಳ್ಬಿಟ್ಟು ಅದನ್ನು ಕ್ಲೀನಾಗಿ ಸ್ಟವ್ ಮೇಲೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಯಾಕಂದರೆ ಈಗ ಅಡುಗೆ ಮನೆಯಿಂದ ಹೋದರೆ ಮತ್ತೆ ಅಡುಗೆ ಮನೆಗೆ ಬರೋಂಗಿರಲ್ವಲ್ಲ ಅಂತ ಬೆಳಗ್ಗೆನೇ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡೆ ಒನ್ ಅವರ್ ಒಳಗಡೆ. ನಾನು ನೋಡಿ ತುಳಸಿ ಗಿಡದ ಹತ್ರ ಹಾಕಿರುವ ರಂಗೋಲಿ ಮತ್ತು ಮನೆ ಮುಂದೆ ಹಾಕಿದ್ದೀನಿ ರಂಗೋಲಿನ. ನೋಡಿ, ನಮ್ಮ ಕಸ್ಟಮರ್ ಇವರು, ಅವರು ಬಟ್ಟೆ ತಗೊಂಬಂದಿದ್ದಾರೆ ಬೆಳಗ್ಗೆನೆ. ಬಟ್ಟೆ ತಗೊಂಡೆ, ಬ್ಲೌಸು ಯಾವುದು ಏನು ಅಂತ ಅವರಿಗೆ ಯಾರೇ ಬಟ್ಟೆ ಕೊಡಲಿ ನನಗೆ, ಅವರು ಮುಂದೆನೇ ಫಸ್ಟ್ ಬ್ಲೌಸು ಈ ಥರ, ಇದು ಬ್ಲೌಸು, ಇದು ಸೆರಗು ಸೀರೆ ಅಂತ ಫುಲ್ ಅವ್ರ ಮುಂದೆನೇ ನಾನು ಬಿಚ್ಚಿ ಎಲ್ಲ ಫುಲ್ಲು ಬಟ್ಟೆ ಅವ್ರು ಏನು ತಂದಿರ್ತಾರೆ ಪ್ರತಿಯೊಂದು ಸೀರೆಯೂ ನಾನು ಅವ್ರಿಗೆ ಬ್ಲೌಸ್ ತೋರಿಸಿ ನಾನು ಸೀರೆ ಅವ್ರ ಹತ್ರ ತಗೊಳ್ತಾ ಇದ್ದೀನಿ. ಯಾಕೆ ಈ ಥರ ನಾನು ತಗೊಳ್ತಾ ಇದ್ದೀನಿ ಅಂತಂದರೆ, ಕೆಲವರು ನನಗೆ ಹೇಳಿದರು, ಇಲ್ಲ ನೀವು ಬ್ಲೌಸ್ ಚೇಂಜ್ ಮಾಡಿದ್ದೀರಾ ಅಂತ. ನನಗೆ ಒಂದು ಒಂದು ಮಂತ್ ಟೂ ಮಂತ್ಸ್ ಏನಾಗಿದೆ, ಅವ್ರು ನನಗೆ ಆ ಥರ ಹೇಳಿದರು, ಇಲ್ಲ ನೀವು ಬ್ಲೌಸ್ ಚೇಂಜ್ ಮಾಡಿದ್ದೀರಿ ಅಂತ. ಈಗ ಪ್ಲೈನ್ ಸೀರೆ ಬಂದು ಬ್ಲೌಸು ಸಪ್ರೇಟಾಗಿ ಕೊಡ್ತಿದ್ದಾರೆ, ವರ್ಕ್ ಹಾಕ್ಬಿಟ್ಟು ಸಪ್ರೇಟಾಗಿ, ಸ್ಲೀವ್ಗೆ ಮಾತ್ರ ವರ್ಕ್ ಇರುತ್ತೆ ಅದು. ಪ್ಲೈನ್ ಸೀರೆಯಲ್ಲಿ ಆ ಥರ ಕಾಂಟೆಸ್ಟ್ ಬೇರೆ ಕಲ್ಲರಲ್ಲಿ ಬ್ಲೌಸ್ ಪೀಸ್ ಕೊಡ್ತಿದ್ದಾರೆ, ಎಲ್ಲರಿಗೂ ಗೊತ್ತು. ಆದರೆ ಇವ್ರಿಗೆ ಗೊತ್ತೋ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ಅವ್ರು ಕೊಟ್ಟಿರೋದು ಆ ಥರ ಬ್ಲೌಸ್ ಇತ್ತು ಅದರಲ್ಲಿ. ನಾನು ಅದನ್ನು ಸ್ಟಿಚ್ ಮಾಡಿದ್ದೀನಿ. ಅವ್ರು ಏನು ಹೇಳ್ತಿದ್ದಾರೆ, ಈ ಕಲ್ಲರ್ಗೆ ಈ ಸೀರೆಗೆ ಮ್ಯಾಚೇ ಆಗ್ತಾಯಿಲ್ಲ ಅಂತ ಹೇಳ್ತಾ ಇದ್ದಾರೆ. ನೀವು ಕೊಟ್ಟಿರೋದು ಇದೇ ಸೀರೆನೇ, ಇದೇ ಇದರಲ್ಲೇ ಈ ಥರ ಬ್ಲೌಸ್ ಬಂದಿರೋದು, ನಾನು ಅದನ್ನೇ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ ಅಂತ ಹೇಳಿದೆ. ಅವ್ರು ಅದಕ್ಕೂ ನಂಬಲೇ ಇಲ್ಲ ಅವರು. ಇಲ್ಲ ನಮ್ಮ ಬ್ಲೌಸ್ ಏನೋ ಚೇಂಜ್ ಮಾಡಿದ್ದೀರಾ ಅಂತಂದರು. ನೀವು ಇದನ್ನೇ ಕೊಟ್ಟಿರೋದು, ನಾನು ಆ ಟೈಮಲ್ಲಿ ನಾನು ಯಾರಿಗೂ ಬಟ್ಟೆನೇ ಹೊಲ್ದಿಲ್ಲ, ಅವ್ರದ್ದು ಬಿಟ್ಟು ಆ ವಾರದಲ್ಲಿ ನಾನು ಯಾರ್ದು ಬಟ್ಟೆನೇ ತಗೊಂಡಿಲ್ಲ.
ಅವ್ರದ್ದಷ್ಟೇ ನಾನು ಬಟ್ಟೆ ಮಾ ಹೊಲ್ದಿದ್ದೀನಿ ನೋಡಿ. ಅದಕ್ಕೋಸ್ಕರ ನಾನು ಯಾರೇ ಬಟ್ಟೆ ತಗೊಬರಲಿ ಅವ್ರು ನಾನು ಅವ್ರ ಮುಂದೆಯೇ ಸೀರೆ ಬ್ಲೌಸ್ ಯಾವ ಥರ ತೋರಿಸಿ ನಾನು ಅದನ್ನು ತಗೊತೀನಿ. ಇವ್ರದ್ದು ಅಷ್ಟೇ ಸೇಮ್ ನಾನು ಬ್ಲೌಸು ಯಾವ ಥರ ನೋಡಿಸಿ ತಗೊತಾ ಇದ್ದೀನಿ. ಮತ್ತು ಅವ್ರಿಗೊಂದು ಸ್ವಲ್ಪ ಲೂಸ್ ಇಡಬೇಕು ಅಂತೇಳಿದರು. ಅವ್ರದ್ದೆಲ್ಲ ಅವ್ರ ಅಮ್ಮ ಬ್ಲೌಸ್ ಏನೋ ತಗೊಂಬಂದು ಕೊಟ್ಟಿರ್ತಾರೆ ನನಗೆ. ನಾನು ಅದನ್ನು ಸ್ಟಿಚ್ ಮಾಡೋದಕ್ಕೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇಷ್ಟಿದೆ ಟೈಲರಿಂಗು ಅಂತಂದಮೇಲೆ ನಮಗೆ ಯಾವ್ಯಾವ ಥರ ಏನೇನು ಬರ್ತವೆ ಅಂತ ಗೊತ್ತಿಲ್ಲ. ನೋಡಿ, ಬ್ಲೌಸೇ ಚೇಂಜ್ ಮಾಡಿಬಿಟ್ರಿ ಅಂತಂದರು ಬೇರೆ ಕಸ್ಟಮರ್ ಒಬ್ಬರು. ಅದಕ್ಕೋಸ್ಕರ ನಾನು ಈ ಥರ ಚೆಕ್ ಮಾಡಿ ತಗೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾಯಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು.